ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದ ಘಟಕ ಉಷ್ಣ ಎಂಬ ಪಾಠದಲ್ಲಿನ ಚಟುವಟಿಕೆ 3.11 ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದರೆ, ಉಷ್ಣವನ್ನು ಹೆಚ್ಚು ಕಾಲ ಹಿಡಿದಿಟ್ಟುಕೊಳ್ಳುವ ಬಣ್ಣದ ಬಗ್ಗೆ ಈ ಚಟುವಟಿಕೆಯಲ್ಲಿ ನಾವು ತಿಳಿಯಲಿದ್ದೇವೆ. ಈ ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದರೆ, 2 ಲೋಹದ ಪಾತ್ರೆಗಳು, 60 ಡಿಗ್ರಿ ಸೆಲ್ಸಿಯಸ್ ತಾಪ ಹೊಂದಿರುವಂತಹ ನೀರು, ತಾಪಮಾಪಕ. ಈ ಚಟುವಟಿಕೆಯನ್ನು ಮಾಡುವ ವಿಧಾನವನ್ನು ನಾವು ನೋಡೋದಾದರೆ, ಚಟುವಟಿಕೆ 3.10ರಲ್ಲಿ ಬಳಸಿದ ಪಾತ್ರೆಗಳಿಗೆ ಸಮ ತಾಪದ ಅಂದರೆ 60 ಡಿಗ್ರಿ ಸೆಲ್ಸಿಯಸ್ ತಾಪವನ್ನು ಹೊಂದಿರುವ ಬಿಸಿ ನೀರನ್ನು ಸಮ ಪ್ರಮಾಣದಲ್ಲಿ ತುಂಬಬೇಕಾಗುತ್ತದೆ. ನಂತರ ಈ ಪಾತ್ರೆಗಳನ್ನು ಕೊಠಡಿಯ ಒಳಗೆ ಅಥವಾ ನೆರಳಿನ ಪ್ರದೇಶದಲ್ಲಿ ಇಡಬೇಕಾಗುತ್ತೆ. 10ರಿಂದ 15 ನಿಮಿಷಗಳ ನಂತರ ಈ ನೀರಿನ ತಾಪವನ್ನು ನಾವು ಅಳಿಬೇಕಾಗುತ್ತೆ. ಎರಡೂ ಪಾತ್ರೆಗಳ ನೀರಿನ ತಾಪ ಸಮ ಪ್ರಮಾಣದಲ್ಲಿ ಕಡಿಮೆಯಾಗಿದೆ ಎನ್ನುವುದನ್ನು ನಾವು ಗಮನಿಸಬೇಕಾಗುತ್ತೆ. ಕೊನೆಯದಾಗಿ, ಬೇಸಿಗೆ ಕಾಲದಲ್ಲಿ ತಿಳಿ ಬಿಳಿ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಏಕೆ ಆರಾಮದಾಯಕ ಎನ್ನುವುದನ್ನು ಈ ಚಟುವಟಿಕೆಯ ಮೂಲಕ ನಾವು ಹೇಳಬೇಕಾಗುತ್ತೆ. ಈಗ ಚಟುವಟಿಕೆಯನ್ನು ನೋಡೋಣ. ಕಪ್ಪು ಬಣ್ಣದ ಪಾತ್ರೆಯಲ್ಲಿ ನಾವು 60 ಡಿಗ್ರಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, 60 ಡಿಗ್ರಿ ಸೆಲ್ಸಿಯಸ್ ಇರುವಂತಹ ಉಷ್ಣ ಇರುವಂತಹ ನೀರನ್ನು ನಾವು ತೆಗೆದುಕೊಂಡಿದ್ದೇವೆ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, 60 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಪಾದರಸ ನಿಂತಿದೆ. ಅಂದರೆ ಇದರ ತಾಪ 60 ಡಿಗ್ರಿ ಸೆಲ್ಸಿಯಸ್. ಮತ್ತೊಂದು ಬಿಳಿ ಬಣ್ಣದ ಪಾತ್ರೆಯಲ್ಲಿ ನಾವು ಸಮ ತಾಪ ಹೊಂದಿರುವ ಅಂದರೆ 60 ಡಿಗ್ರಿ ಸೆಲ್ಸಿಯಸ್ ಹೊಂದಿರುವ ನೀರನ್ನು ನಾವು ತೆಗೆದುಕೊಂಡಿದ್ದೀವಿ, ಬಿಸಿ ನೀರನ್ನು. ಇಲ್ಲಿ ನೀವು ಗಮನಿಸಬೇಕಾಗುತ್ತೆ ಇದರ ತಾಪವನ್ನು ತಾಪಮಾಪಕದಲ್ಲಿ. ಎರಡೂ ಪಾತ್ರೆಯಲ್ಲಿ ನಾವು 60 ಡಿಗ್ರಿ ಸೆಲ್ಸಿಯಸ್ ಉಷ್ಣವನ್ನು ಅಥವಾ ತಾಪವನ್ನು ಹೊಂದಿರುವಂತಹ ನೀರನ್ನು ನಾವು ತೆಗೆದುಕೊಂಡಿದ್ದೇವೆ. ಕೆಲವು ನಿಮಿಷಗಳ ನಂತರ ನಾವು ಈ ಉಷ್ಣವನ್ನು ಪರೀಕ್ಷಿಸಿದಾಗ ಇಲ್ಲಿ ಕಪ್ಪು ಬಣ್ಣದ ಪಾತ್ರೆಯಲ್ಲಿ ನೀರಿನ ತಾಪವನ್ನು ನಾವು ಅಳಿತಾ ಇದ್ದೀವಿ. ಇಲ್ಲಿ 48 ಡಿಗ್ರಿ ಸೆಲ್ಸಿಯಸ್ ತಾಪ ಇರುವುದು ನಮಗಿಲ್ಲಿ ಕಾಣಿಸ್ತಾ ಇದೆ. ಅಂದರೆ ಮುಂಚೆ ಇದ್ದಿದ್ದು 60, ಈಗ 48 ಡಿಗ್ರಿ ಸೆಲ್ಸಿಯಸ್ ಕಪ್ಪು ಬಣ್ಣದ ಪಾತ್ರೆಯಲ್ಲಿರುವ ನೀರಿನ ತಾಪ.
ಈಗ ನಾವು ಬಿಳಿ ಬಣ್ಣದ ಪಾತ್ರೆಯಲ್ಲಿನ ನೀರಿನ ತಾಪವನ್ನು ನಾವು ಪರೀಕ್ಷೆ ಮಾಡೋಣ. 43 ಡಿಗ್ರಿ ಸೆಲ್ಸಿಯಸ್ ಇಲ್ಲಿ ತಾಪ ಇರುವುದು ನಿಮಗೆ ಕಾಣಿಸ್ತಾ ಇದೆ. ಇಲ್ಲಿ 43 ಡಿಗ್ರಿ ಸೆಲ್ಸಿಯಸ್ ಅಂದರೆ ಇದಕ್ಕೆ ಹೋಲಿಸಿದರೆ ಇದರಲ್ಲಿ ಕಡಿಮೆ ತಾಪ ಇದೆ. ಅಂದರೆ ಇಲ್ಲಿರುವ ಉಷ್ಣ ವಾತಾವರಣಕ್ಕೆ ಬೇಗ ವರ್ಗಾವಣೆಯಾಗಿದೆ. ಫಲಿತಾಂಶವನ್ನು ನಾವು ನೋಡೋದಾದರೆ 15 ನಿಮಿಷಗಳ ಬಳಿಕ ಅಥವಾ 20 ನಿಮಿಷಗಳ ಬಳಿಕ ನಾವು ಎರಡೂ ನೀರಿನ ತಾಪವನ್ನು ನಾವು ಪರೀಕ್ಷೆ ಮಾಡಿ ನೋಡಿದಾಗ ಬಿಳಿ ಬಣ್ಣ ಲೇಪಿತ ಪಾತ್ರೆಯಲ್ಲಿನ ನೀರಿನ ಉಷ್ಣಕ್ಕಿಂತ ಕಪ್ಪು ಬಣ್ಣ ಲೇಪಿತ ಪಾತ್ರೆಯಲ್ಲಿ ನೀರು ಹೆಚ್ಚು ಉಷ್ಣವನ್ನು ಹಿಡಿದಿಟ್ಟುಕೊಂಡಿರುತ್ತದೆ. ಹಾಗಾಗಿ ಕಪ್ಪು ಬಣ್ಣ ಹೊಂದಿರುವ ನೀರಿನ ತಾಪ ಹೆಚ್ಚಾಗಿರುತ್ತದೆ. ಬೇಸಿಗೆಯ ಕಾಲದಲ್ಲಿ ಕಪ್ಪು ಬಣ್ಣದ ಬಟ್ಟೆಗಿಂತ ತಿಳಿ ಬಿಳಿ ಬಣ್ಣದ ಬಟ್ಟೆಗಳನ್ನು ನಾವು ಧರಿಸಬೇಕು. ಕಾರಣ, ಕಪ್ಪು ಬಟ್ಟೆಯು ಹೆಚ್ಚು ಉಷ್ಣವನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಹಾಗಾಗಿ ಬೇಸಿಗೆ ಕಾಲದಲ್ಲಿ ತಿಳಿ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸುವುದು ಹೆಚ್ಚು ಆರಾಮದಾಯಕ. ಆತ್ಮೀಯರೇ, ಇದುವರೆಗೂ ನಿಮ್ಮೊಂದಿಗೆ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು BS, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.